ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಾಲ್ಮೀಕಿ ಹಗರಣ ನ್ಯಾಯಬದ್ಧ ತನಿಖೆಗೆ ಕೆಲ್ಲಂಬಳ್ಳಿ ಸೋಮನಾಯಕ ಆಗ್ರಹ. ನಾಯಕ ಸಮುದಾಯದಿಂದ ಹೈಕೋರ್ಟ್ ತೀರ್ಪು ಸ್ವಾಗತಾರ್ಹ. ಚಾಮರಾಜನಗರ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿನ ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನ ಸಿಬಿಐ ನ್ಯಾಯಬದ್ಧ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಕೆಲ್ಲಂಬಳ್ಳಿ ಸೋಮನಾಯಕ ಒತ್ತಾಯಿಸಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿನ ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಿ ಹೈಕೋರ್ಟ್ ಮಹತ್ವದ ಆದೇಶ ನೀಡಿರುವುದನ್ನ ನಾಯಕ ಸಮುದಾಯ ಸ್ವಾಗತಿಸುತ್ತದೆ. ಸಿಬಿಐ ಸಮಗ್ರ ತನಿಖೆ ಮಾಡುವ ಮೂಲಕ ಪ್ರಕರಣದಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಶಿಕ್ಷೆ ನೀಡಿಸುವ ಮೂಲಕ ಸಮುದಾಯಕ್ಕೆ ನ್ಯಾಯ ಕೊಡಿಸಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರಗಳು ಎಸ್ಸಿ, ಎಸ್ಟಿ ಸಮುದಾಯಗಳಿಗೆ ಮೀಸಲಿಟ್ಟಿರುವ ಅನುದಾನ ದುರ್ಬಳಕೆ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕೆಂದರು. ಈ ಪ್ರಕರಣದಲ್ಲಿ ಸಚಿವ ನಾಗೇಂದ್ರ ಒಬ್ಬರೇ ಅಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್, ಗೃಹ ಸಚಿವ ಡಾಕ್ಟರ್ ಜಿ.ಪರಮೇಶ್ವರ್ ಪಾಲುದಾರರೊಂದಿಗೆ ಪ್ರಕರಣವನ್ನ ಸಿಬಿಐ ನ್ಯಾಯಬದ್ಧ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಕೆಲ್ಲಂಬಳ್ಳಿ ಸೋಮನಾಯಕ ಆಗ್ರಹಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಸರ್ಕಾರ ವಾಲ್ಮೀಕಿ ನಿಗಮದ ಏನು ಹಣನ ದುರುಪಯೋಗ ಮಾಡ್ಕೊಂಡಿತ್ತು, ಭ್ರಷ್ಟತರ ಆಡಳಿತ ಮಾಡಿತ್ತು. ಅದಕ್ಕೆ ಹೈಕೋರ್ಟ್ ಇವತ್ತು ಏನು ಸಿಬಿಐ ಎಂಕ್ವೈರಿ ಆಗಬೇಕು ಅಂತೇಳಿ ಒಂದು ಆದೇಶ ಕೊಟ್ಟಿದೆ. ಅದನ್ನು ನಾಯಕ ಜನಾಂಗದ ವತಿಯಿಂದ ಸ್ವಾಗತ ಮಾಡ್ತಾ ಇದ್ದೇವೆ. ಬಟ್ ಇವತ್ತೇನಾದ್ರು ನ್ಯಾಯ ಇದೆ ಅಂತಂದರೆ ಕೋರ್ಟಲ್ಲಿ ಅಂತ ಅನ್ನೋದು ಈಗಾಗಲೇ ಎಲ್ಲರಿಗೂ ಗೊತ್ತಿರೋಂಥ ವಿಚಾರವಾಗಿದೆ. ಬಟ್ ಒಳ್ಳೆ ತೀರ್ಮಾನ ಕೊಟ್ಟಿದೆ ಕೋರ್ಟು. ಇವತ್ತೇನಾದ್ರು ಅದು ನಿಜವಾಗೂ ಒಳ್ಳೆ ತೀರ್ಮಾನ ಕೊಟ್ಟದ್ದನ್ನು ಸರಿಯಾದ ರೀತಿಯಲ್ಲಿ ಎಂಕ್ವೈರಿ ಆಗಬೇಕು. ಇವತ್ತು ನಾಗೇಂದ್ರನ ರಾಜೀನಾಮೆ ತಗೊಂಡಿರೋದು ಒಂದು ಕಡೆ ಇಟ್ಕೊಂಡು ಆ ರಾಜ್ಯ ಸರ್ಕಾರದ ಒಳಗೆ ವಿಚಾರಣೆ ಮಾಡ್ಕೊಂಡು ಮುಗಿಸ್ಕೊಳ್ಳೋಣ ಅಂತ ಏನು ಕನಸು ಕಾಣ್ತಿದ್ರು, ಆ ಕನಸಿಗೆ ಒಳ್ಳೆ ಬುದ್ಧಿ ಕಲಿಸೋಂಥ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ನಾಗೇಂದ್ರನ ಒಬ್ಬನೇ ಅಲ್ಲ ಇದಕ್ಕೆ ಪಾಲುದಾರ. ಇದಕ್ಕೆ ಪಾಲುದಾರರು ರಾಜ್ಯ ಮುಖ್ಯಮಂತ್ರಿ, ರಾಜ್ಯ ಡಿ.ಕೆ. ಶಿವಕುಮಾರು ಮತ್ತು ಹೋಮ್ ಮಿನಿಸ್ಟ್ರು, ಇವರೆಲ್ಲ ಪಾಲುದಾರರೇ. ಈ ಪಾಲುದಾರರಾಗಿರೋದ್ರಿಂದ ನ್ಯಾಯಬದ್ಧವಾದಂಥ ವಿಚಾರಣೆ ಆಗಬೇಕು. ಈ ಪಾಲುದಾರರು ಯಾರ್ಯಾರು ಇದ್ರು ಇದಕ್ಕೆ ಅನ್ಯಾಯಕ್ಕೆ ಅವರು ಅನ್ಯಾಯ ಮಾಡಿರೋರು ಅವ್ರುಗಳೆಲ್ಲ ನ್ಯಾಯ ಬದ್ಧವಾಗಿ ವಿಚಾರಣೆ ಆಗಿ ಅವ್ರಿಗೆಲ್ಲ ಒಳ್ಳೆ ಕಾನೂನುಬದ್ಧ ಅಂತಂತಂದ್ರೆ 1 ವರ್ಷ 2 ವರ್ಷ ಜೈಲಿರೋದಲ್ಲ. ಇನ್ನು ಮುಂದೆ ಯಾವುದೇ ಸರ್ಕಾರ ಬಂದರೂ ಸಹ ಈ ಥರ ಪರಿಶಿಷ್ಟ ಪಂಗಡಕ್ಕೆ ಬರೋದು, ಪರಿಶಿಷ್ಟ ಜಾತಿಗೆ ಬರೋಂಥ ಹಣಗಳನ್ನು ದುರುಪಯೋಗ ಮಾಡದೇ ಇದ್ದಂಥ ವಿಚಾರಣೆ ಆಗಬೇಕು. ಅದಾದ ನಂತರ ಇವ್ರ ಮೇಲೆ ಒಳ್ಳೆ ಶಿಕ್ಷೆ ಆಗಬೇಕು. ಇನ್ನೆಂದೆಂದೂ ಕಾಣದೇ ಇದ್ದಂಥ ಶಿಕ್ಷೆ ಆಗಬೇಕು ಅಂತ ಆಗಬೇಕು. ಆ ಥರ ಶಿಕ್ಷೆ ಆಗೋ ಥರ ಅವರು ವಿಚಾರಣೆ ಮಾಡಬೇಕು. ವಿಚಾರಣೆ ಮಾಡಿ ಇವತ್ತು ಏನು ಈ ರಾಜ್ಯದ ದುರಾಡಳಿತ ಇದೆ ಅದನ್ನು ತೊಲಗಿಸ್ಬೇಕು. ಅದರಿಂದ ಕೂಡಲೇ ಇವು ಎಂಕ್ವೈರಿ ಸ್ಟಾರ್ಟ್ ಆಗಬೇಕು, ನ್ಯಾಯಬದ್ಧವಾದಂಥ ಎಂಕ್ವೈರಿ ಆಗಬೇಕು. ಮತ್ತು ಈ ರಾಜ್ಯಕ್ಕೆ ಸುಭದ್ರವಾದಂಥ ನ್ಯಾಯ ದೊರಕಬೇಕು ಅಂತಂತೇಳಿ ನಾಯಕ ಜನಾಂಗದ ವತಿಯಿಂದ ಸಿಬಿಐನವ್ರಿಗೆ ಮನವಿ ಮಾಡ್ತೇವೆ. ಸಿಬಿಐನವ್ರಿಗೆ ಮನವಿ ಮಾಡ್ತೇವೆ. ಮತ್ತೆ ಅವರು ಇನ್ನು ಮುಂದೆಂದೆಂದು ಈ ಥರ ಆಗಬಾರ್ದು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅಂತಂತ ಅನ್ನೋದು ನಮ್ಮ ಒತ್ತಾಯ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.